ಸುರೇಶ್ ಅಣ್ಣ, ನೀನು ರೈತ ಅಲ್ಲ ಪಾಪ, ನಿನಗೆ ಗೊತ್ತಿಲ್ಲ, ಒಳ್ಳೇದು.
ಹವಾಮಾನ ವರದಿ ಇಲ್ವಾ ಸ್ವಾಮಿ ನಿಮ್ ಸರ್ಕಾರದಲ್ಲಿ?
ಅಲ್ಲಲ್ಲ, ಹವಾಮಾನ ಕೂತ್ಕೋ ಹೇಳ್ತೀನಿ.
ಅದ್ರ ರಿಪೋರ್ಟ್ ನಿಮಗೆ ಬರಲ್ವೇನ್ರಿ?
ಏ ಕೃಷ್ಣನಿಗೂ ಗೊತ್ತು ನೀನು ರೈತ ಅಲ್ಲ ಅಂತ ಗೊತ್ತು, ಕೂತ್ಕೊಳ್ಳಪ್ಪ.
ಹವಾಮಾನ ವರದಿ ಮೊದ್ಲೇ ಎಷ್ಟು ಮಳೆ ಆಗುತ್ತೆ ಅದೆಲ್ಲ ನಿಮ್ಮ ಹತ್ರ ಮಾಹಿತಿ ಇರಲ್ವ ಮುಂಚೆನೆ?
ಏ ಕೂತ್ಕೊಳ್ರಿ ಒಂದ್ ನಿಮಿಷ ಕೂತ್ಕೊಳ್ರಿ ದಯವಿಟ್ಟು.
ಅದೆಲ್ಲ ತಗೊಂಡು ನೀವು ರೆಡಿ ಇರ್ಬೇಕು ಅಂತ ಹೇಳ್ತಾ ಇರೋದು ನಾವು.
ನಾನು ಹೇಳಿದ್ದು ನೀವು ರೈತರಲ್ಲ ಅಂತ ಹೇಳಿದೆ ಅಟ್ಟೆ, ನಾನೇನು ನಿನಗೆ ಗೊತ್ತು.
ಮಂತ್ರಿಗಳೇ, ಅವ್ರು ರೈತರಾಗಿರ್ಲಿ ಇಲ್ಲದಿರ್ಲಿ, ನಾವೇ ಈಗ ನೀವು ಉತ್ತರ ಕೊಡಿ.
ಸರ್ಕಾರ ಮಳೆ ಯಾವಾಗ ಬರುತ್ತೆ, ಹವಾಮಾನ ವರದಿ ಯಾವ ಏನಿದೆ ಅದ್ರ ಮೇಲೆ ಅವ್ರು ತಯಾರಾಗಿರ್ಬೇಕು ಅಂತ ಹೇಳ್ತೀನಿ.
ಆಯ್ತು ಆಯ್ತು ಅವ್ರು ಓಕೆ.
ರೈತರು ಮಳೆ ಯಾವಾಗ ಬರುತ್ತೆ ಅನ್ನೋದನ್ನು ನಮಗೂ ಗೊತ್ತಿರುತ್ತೆ. ಆದರೆ ಬೆಳೆನ ಯಾವುದು ಅವ್ರಿಗೆ ಬೇಗ ಮಳೆ ಬಂದರೆ ಯಾವ್ದು ಹಾಕಬೇಕು, ಲೇಟಾಗಿ ಮಳೆ ಬಂದರೆ ಹಾಕಬೇಕು ಅನ್ನೋದನ್ನು ಅವ್ರು ಯಾರಿಗೂ ಅಡ್ವಾನ್ಸಾಗಿ ಹೇಳಲ್ಲ. ಅವ್ರಿಗೆ ಯಾವ್ದು ಅನುಕೂಲ ಆಗುತ್ತೆ ಆ ಬೆಳೆನ ಹಾಕ್ತಾರೆ. ಅದು ಒಂದು ಕಡೆ. ಒಂದೇ ಬಾರಿ ಸಬ್ಸಿಡಿ ಬಿತ್ತನೆ ಕೊಡ್ತಕ್ಕಂಥದ್ದು ಒಂದೇ ಬಾರಿ. ಆದರೆ ಕಳೆದ ಬಾರಿಯಿಂದ ನಮ್ಮ ಮುಖ್ಯಮಂತ್ರಿಗಳು ರೈತರ ವಿಚಾರದಲ್ಲಿ ನೀವು ಹಂಗೆ ಮಾಡಬೇಡಿ, ಅಡಿಷನಲ್ ಬೇಕಾದ್ರೆ ಫೈನಾನ್ಸಲ್ಲಿ ಕೊಡೋಣ. ಆಳ ಈಗ ಧಾರವಾಡದಲ್ಲಿ ಹೆಚ್ಚು ಮಳೆ ಬಿದ್ದು ಬಿತ್ತನೆ ಹೋದಾಗ ಮತ್ತೆ ಬಿತ್ತನೆ ಕೊಟ್ಟಿದ್ದೀವಿ ಲಾಸ್ಟ್ ಇಯರ್, ನಿಮ್ಗೆ ಗೊತ್ತಿರಬೇಕು ನನ್ನ ಅನಿಸಿಕೆ. ಬಿತ್ತನೆ ಹೋದಾಗ ಒಂದೇ ಬಾರಿ ಕೊಡೋದು, ಹಿಂದೆಲ್ಲ ಒಂದೇ ಬಾರಿ ಕೊಟ್ಟಿರೋದು. ಈ ಬಾರಿ ಲಾಸ್ಟ್ ಬಾರಿ ಎರಡು ಬಾರಿ ಬಿತ್ತನೆ ಕೊಟ್ಟಿದ್ರು. ನಮಗೆ ರೈತರ ವಿಚಾರ ಬಂದಾಗ ಅತ್ಯಂತ ಸ್ಪಂದನೆ ಮಾಡಿ ಅವ್ರಿಗೆ ಸ್ಪಂದಿಸಬೇಕು ಅನ್ನೋದು ನಮ್ಮೆಲ್ಲರ ಜವಾಬ್ದಾರಿ, ನಮ್ಮ ಸರ್ಕಾರದ್ದು, ನಂದು, ಮುಖ್ಯಮಂತ್ರಿಗಳದ್ದು, ನಮ್ಮ ಕಾಂಗ್ರೆಸ್ ಜವಾಬ್ದಾರಿ. ನಾವು ಆ ವಿಚಾರದಲ್ಲಿ ಯಾವತ್ತೂ ಮೈಮರ್ತಿಲ್ಲ. ಮತ್ತು ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡೋದಾಗಲಿ, ಟೂರ್ ಮಾಡೋದಾಗಲಿ, ರಿವ್ಯೂ ಮಾಡೋದಾಗಲಿ, ಕೇಂದ್ರ ಸರ್ಕಾರ ಜೊತೆ ಸಂಪರ್ಕ ಇರೋದಾಗಲಿ ಇಲ್ಲ. ಆದರೆ ಅಲ್ಟಿಮೇಟ್ ಕೊನೆಗೆ ಏನಾಯಿತು ರಿಸಲ್ಟು ನಮಗೆ?